ನಾವು ಪೂಜಿಸೋದು ದಶರಥನ ಪುತ್ರ ರಾಮನನ್ನ, ಬಿಜೆಪಿಯ ರಾಮನನ್ನ ನಾವು ಪೂಜಿಸೋದಿಲ್ಲ ಅಂತ CM Siddaramaiah ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ನಾವು ಪೂಜೆ ಮಾಡೋದೇನಿದ್ರು ದಶರಥನ ಪುತ್ರ ರಾಮನನ್ನ, ಬಿಜೆಪಿಯ ರಾಮನನ್ನ ಅಲ್ಲ. ನಾವು ಕೂಡ ರಾಮನ ಭಕ್ತರೇ, ಬಿಜೆಪಿಯ ರಾಮನನ್ನ ನಾವು ಪೂಜೆ ಮಾಡೋದಕ್ಕೆ ಹೋಗಲ್ಲ. ಅವ್ರು ಮಾಡ್ತಾ ಇರುವಂತ ಈ ಪೂಜೆ ಪುನಸ್ಕಾರಗಳೇನಿದ್ರು ಕೂಡ ನಾಟಕೀಯವಾಗಿ ಅಂತ ನಿನ್ನೆ ಕೂಡ ಹೇಳಿಕೆ ಕೊಟ್ಟಿದ್ರು. ಇವತ್ತು ಕೂಡ ರಾಮನನ್ನ ನೋಡೋದಕ್ಕೆ ಅಯೋಧ್ಯೆಗೆ ಹೋಗ್ಬೇಕು ಅಂತ ಏನಿಲ್ಲ, ಅಯೋಧ್ಯೆಗೆ ಹೋದ್ರೆ ಮಾತ್ರ ರಾಮನ ದರ್ಶನ ಅಲ್ಲ, ನಮ್ಮೂರಲ್ಲೂ ಕೂಡ ರಾಮನ ಮಂದಿರ, ಹನುಮನ ಮಂದಿರ ಇದ್ದಾವೆ, ಸೀತಾ ಮಂದಿರಗಳಿಲ್ವಾ, ಅಲ್ಲಿ ರಾಮನಿಲ್ವೇ ಅಂತ CM Siddaramaiah ಪ್ರಶ್ನೆ ಮಾಡಿದ್ದಾರೆ. ನಾವು ಪೂಜಿಸ್ತೀವಿ ರಾಮನನ್ನ, ಆದ್ರೆ ಬಿಜೆಪಿಯವರು ಮಾಡ್ತಿದ್ದಾರಲ್ಲ ರಾಜಕೀಯದ ರಾಮ, ಅವನನ್ನಲ್ಲ, ದಶರಥನ ಪುತ್ರ ರಾಮನನ್ನ ಅಂತ CM Siddaramaiah ಹೇಳಿದ್ದಾರೆ.
ನಾವು ಗೌರವಿಸೋದು ಇಲ್ಲಿರೋ ರಾಮಂದಿರಗಳೇನು, ಇವ್ರು ರಾಮಂದಿರಗಳಲ್ಲೋ ಇಲ್ಲಿರೋವು? ಆ ಕರ್ನಾಟಕದಲ್ಲಿ ಹಳ್ಳಹಳ್ಳಿಗಳಲ್ಲಿ ರಾಮಂದಿರಗಳಿದಾವಲ್ಲ, ಅವೆಲ್ಲ ರಾಮಂದಿರಗಳಲ್ವೇನಪ್ಪ? ಅಲ್ಲಿರೋ ಮೂರ್ತಿ ಶ್ರೀರಾಮ ಅಲ್ವಾ? ಸಿ ಬಿಜೆಪಿಯವರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ನಾವು ವಿರೋಧ ಮಾಡದೆ ಅವ್ರ ರಾಜಕೀಯನ. ನಾವು ಗೌರವಿಸೋದು, ಯಾ ಪ್ರೀತಿಸೋದು, ಪೂಜೆ ಮಾಡೋದು ಎಲ್ಲವೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದಂತ ರಾಮನ್ನ, ರಾಮಾಯಣದ ರಾಮನ್ನ, ದಶರಥನ ಮಗನ್ನ, ರಾಮ ಮಹಾ ಶ್ರೀರಾಮಚಂದ್ರನನ್ನ, ಬಿಜೆಪಿ ರಾಮಣ್ಣಲ್ಲ.
ಬಿಜೆಪಿ ರಾಮನಲ್ಲ.